ಹಾಯ್, ನಮಸ್ತೆ. ಒಂದು ಮನೆ ಅಂತ ಹೇಳಿದ್ರೆ ಆ ಮನೆಯಲ್ಲಿ ಯಾವಾಗಲೂ ಶಾಂತಿ, ನೆಮ್ಮದಿ, ಸಮೃದ್ಧಿ ಜೊತೆಗೆ ಲಕ್ಷ್ಮಿ ನೆಲೆಯಾಗಿ ಇರಬೇಕು. ಆಗ ಮಾತ್ರ ಜೀವನ ಸುಂದರವಾಗುತ್ತೆ. ಇನ್ನು ಹೆಂಡತಿಯರು ಮಾಡುವಂತಹ ಕೆಲವೊಂದು ಅಭ್ಯಾಸಗಳು ಮನೆಯಲ್ಲಿ ಬಡತನವನ್ನ ಉಂಟು ಮಾಡುತ್ತೆ. ಹಾಗಾದ್ರೆ ಬನ್ನಿ, ಮನೆಯ ಒಡತಿ ಯಾವೆಲ್ಲ ತಪ್ಪು ಕೆಲಸಗಳನ್ನ ಮಾಡಬಾರ್ದು ಅನ್ನೋದನ್ನ ನಂಬಿಕೆಗಳು ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತಿಳಿದುಕೊಳ್ಳೋಣ. ಗಂಡ ಹೆಂಡತಿ ಸಂಬಂಧ ಜನ್ಮ ಜನ್ಮಾಂತರದಿಂದ ಬಂದಿರುತ್ತೆ ಅನ್ನುವಂಥದ್ದು ನಂಬಿಕೆ. ಆದ್ರೆ ಪತ್ನಿಯರು ಮಾಡುವಂತಹ ಕೆಲವೊಂದು ಕೆಟ್ಟ ಕೆಲಸಗಳು ಗಂಡನನ್ನ ಬಡವನನ್ನಾಗಿ ಮಾಡುತ್ತೆ ಅನ್ನುವಂಥದ್ದು ನಂಬಿಕೆ. ಹಾಗಾದ್ರೆ ಪತ್ನಿಯರು ಯಾವೆಲ್ಲ ಕೆಲಸಗಳನ್ನ ಮಾಡಬಾರ್ದು ಅನ್ನೋದನ್ನ ತಿಳಿಯೋಣ. ಇನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಮದುವೆಯಾದ ಮಹಿಳೆ ಹೇಗಿರಬೇಕು ಅನ್ನೋದನ್ನ ಉಲ್ಲೇಖಿಸಲಾಗಿದೆ. ಇನ್ನು ಮಹಿಳೆಯು ಮನೆಯ ಲಕ್ಷ್ಮಿ ಅಂತಾನೆ ಹೇಳ್ಬೋದು. ಆದರೆ ಮನೆ ಲಕ್ಷ್ಮಿಯೇ ಕೆಲವೊಂದು ತಪ್ಪುಗಳನ್ನು ಮಾಡಿದರೆ ಆ ಕುಟುಂಬದ ಆರ್ಥಿಕ ಪರಿಸ್ಥಿತಿ ತುಂಬಾನೇ ಕೆಟ್ಟದ್ದಾಗಿ ಹೋಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಎಂಟು ಕೆಟ್ಟ ಅಭ್ಯಾಸಗಳನ್ನು ನೀವು ಖಂಡಿತವಾಗಿಯೂ ಮಾಡಬಾರ್ದು ಅಂತ ಹೇಳ್ಬೋದು. ಮೊದಲನೇದಾಗಿ, ಸಂಜೆ ಬೇರೆಯವರ ಮನೆಯಿಂದ ನೀವು ಮೊಸರನ್ನ ಸಾಲವಾಗಿ ತೆಗೆದುಕೊಳ್ಬಾರ್ದು. ಈ ರೀತಿ ಮಾಡುತ್ತಿದ್ರೆ ಅದನ್ನು ನೀವು ಖಂಡಿತವಾಗಿಯೂ ಬದಲಾಯಿಸಿಕೊಳ್ಳುವುದು ಉತ್ತಮ. ಎರಡನೇದಾಗಿ, ಬೆಳಿಗ್ಗೆ ಅಥವಾ ಸಂಜೆ ಉಳಿದಿರುವ ಹಿಟ್ಟನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದರಿಂದ ಮಹಾಲಕ್ಷ್ಮಿ ಕುಪಿತಗೊಳ್ಳುತ್ತಾಳೆ. ಆ ಸಮಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀವು ಸಿದ್ಧಪಡಿಸಿಕೊಳ್ಬೇಕು. ಮೂರನೇದಾಗಿ, ರಾತ್ರಿ ಊಟವಾದ ಬಳಿಕ ಪಾತ್ರೆಗಳನ್ನು ಸಿಂಕ್ನಲ್ಲಿ ಬಿಟ್ಟು ಮಲಗುತ್ತಾರೆ. ಆದರೆ ಅದು ತಪ್ಪು. ಇದರಿಂದ ಲಕ್ಷ್ಮೀದೇವಿ ಕೋಪಗೊಳ್ಳುತ್ತಾಳೆ. ಆದ್ದರಿಂದ ರಾತ್ರಿ ಅಥವಾ ತುಂಬ ಸಮಯದವರೆಗೆ ಸಿಂಕ್ನಲ್ಲಿ ಪಾತ್ರೆಗಳನ್ನು ಇರಿಸಬೇಡಿ. ನಾಲ್ಕನೇದಾಗಿ, ಸಾಮಾನ್ಯವಾಗಿ ಅಡುಗೆ ಮಾಡುವ ಗಡಿಬಿಡಿಯಲ್ಲಿ ತವಾ ಅಥವಾ ಕಾವಲಿಯನ್ನ ಒಲೆ ಮೇಲೆಯೇ ಬಿಡುತ್ತಾರೆ. ಇದರಿಂದ ಮನೆಯಲ್ಲಿನ ಮಹಿಳಾ ಸದಸ್ಯರು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಇದಕ್ಕಾಗಿ ಆಸ್ಪತ್ರೆಗೆ ಹಣ ಹಾಕುವಂತಾಗುತ್ತೆ. ಐದನೇದಾಗಿ, ಅಡುಗೆ ಮಾಡಿದ ಬಳಿಕ ಮಹಿಳೆಯರು ತಕ್ಷಣವೇ ಬಿಸಿ ಒಲೆಯನ್ನ ಕ್ಲೀನ್ ಮಾಡ್ತಾರೆ. ಆದರೆ ಹೀಗೆ ಮಾಡಬಾರ್ದು. ಒಲೆ ಸಂಪೂರ್ಣವಾಗಿ ತಣ್ಣಗಾದ ನಂತರವೇ ಅದನ್ನು ಶುಚಿಗೊಳಿಸಬೇಕು. ಬಿಸಿ ಒಲೆಯನ್ನು ನಾವು ಕ್ಲೀನ್ ಮಾಡೋದರಿಂದ ಲಕ್ಷ್ಮೀ ದೇವಿಯ ಕೋಪಕ್ಕೆ ಕಾರಣವಾಗಬಹುದು. ಆರನೆಯದಾಗಿ, ಪತಿ ಅಥವಾ ಮನೆ ಯಾವುದೇ ಸದಸ್ಯರು ಊಟಕ್ಕೆ ಕುಳಿತಾಗ ಒಮ್ಮೆಗೆ ಮೂರು ರೊಟ್ಟಿ, ಮೂರು ಚಪಾತಿ, ಮೂರು ಇಡ್ಲಿ, ಮೂರು ದೋಸೆ ಥರ ಹಾಕಬಾರ್ದು. ಮೂರರ ಬದಲಾಗಿ ಎರಡು ಅಥವಾ ನಾಲ್ಕು ಹಾಕಬೇಕು. ಪಿಂಡ ಪ್ರದಾನ ಸಂದರ್ಭದಲ್ಲಿ ಮೂರು ಪಿಂಡಗಳನ್ನು ಬಳಕೆ ಮಾಡಲಾಗುತ್ತೆ. ಈ ಕಾರಣದಿಂದಾಗಿ ಮೂರು ಸಂಖ್ಯೆಯಲ್ಲಿ ನೀವು ಕೊಡಬಾರ್ದು. ಏಳನೆಯದಾಗಿ, ಮನೆಯನ್ನು ಸ್ವಚ್ಛಗೊಳಿಸಿದ ಬಳಿಕ ಪೊರಕೆಯನ್ನು ಮೂಲೆಯಲ್ಲಿಯೇ ಇರಿಸುತ್ತಾರೆ. ಮನೆಯಲ್ಲಿರುವ ಪೊರಕೆ ಹೊರಗಿನವರಿಗೆ ಕಾಣಬಾರ್ದು. ಆ ರೀತಿ ಪೊರಕೆಯನ್ನು ನೀವು ಇರಿಸಬೇಕಾಗುತ್ತೆ. ಎಂಟನೆಯದಾಗಿ, ಪತಿ ಪತ್ನಿಯರ ನಡುವೆ ಪದೇ ಪದೇ ಕಲಹಗಳು ಉಂಟಾದಾಗ ಪತಿ ಕೋಪಗೊಂಡು ಮನೆಯಿಂದ ಹೊರಗೆ ಹೋದರೂ ಕೂಡ ಲಕ್ಷ್ಮೀದೇವಿ ಕೋಪಗೊಳ್ಳುತ್ತಾಳೆ.